Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ. ಸೊ ಹಾಗೆಯೇ 1 ಕೆಜಿಯಷ್ಟು ಬೆಂಡೆಕಾಯಿನ ಒಂದು ರಬ್ಬರ್ನ ಸಹಾಯದಿಂದ ಹೇಗೆ ನಿಮಿಷಗಳಲ್ಲಿ ಕಟ್ ಮಾಡ್ಕೊಳ್ಳೋದು ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಒಂದು ಟೈಮ್ ಸೇವಿಂಗ್ ಟಿಪ್ಸ್ನು ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲೇ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡು ಬಂದಾಗ ಇದನ್ನು ನಾವು ಫ್ರಿಜ್ಜಲ್ಲಿ ಅಥವಾ ಔಟ್ಸೈಡ್ ಸ್ಟೋರ್ ಮಾಡಿದಾಗ ಒನ್ ಡೇ ಆದರೂ ಫ್ರೆಶ್ ಇರುತ್ತೆ, ನಂತರ ಇದು ಬೇಗನೆ ಬಾಡೋಗ್ತಾ ಇರುತ್ತೆ. ಸೊ ಇದು ಫ್ರಿಜ್ಜಲ್ಲಿ ಇಟ್ಟರೂ ಓವರ್ ಕೂಲಾಗಿ ಬಾಡೋಗ್ತಾ ಇರುತ್ತಲ್ವ, ಸೊ ಅದನ್ನು ಹೇಗೆ ಸ್ಟೋರ್ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಮೊದಲಿಗೆ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪನೂ ನೀರಿನಂಶದ ಇಲ್ಲಾರ ಥರ ನೀಟಾಗಿ ಒರೆಸ್ಕೊಳ್ಳಿ. ನಂತರ ಇದರ ಹಿಂದಿನ ಭಾಗನ ಕಟ್ ಮಾಡಿ ಈ ರೀತಿ ನಾವು ಗ್ರೋಸರಿಯೆಲ್ಲನೂ ಸ್ಟೋರ್ ಮಾಡೋದಕ್ಕೆ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನು ಯೂಸ್ ಮಾಡೇ ಮಾಡ್ತೀವಲ್ವ, ಈ ರೀತಿ ಬಾಕ್ಸ್ಗಳಲ್ಲಿ ಈ ಕೊತ್ತಂಬರಿ ಸೊಪ್ಪನ್ನು ಇಟ್ಟು ಕ್ಲೋಸ್ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಇದು 1 ಮಂತ್ ಆದ್ರೂ ಫ್ರೆಶ್ ಆಗಿ ನೀವು ಮಾರ್ಕೆಟಿಂದ ತಂದಾಗ ಯಾವ ರೀತಿ ಇತ್ತಲ್ವ ಅದೇ ರೀತಿಯೇ ಇರುತ್ತೆ. ಹಾಗೆಯೇ ಕರಿಬೇವು ಸೊಪ್ಪನ್ನು ಕೂಡ ಅಷ್ಟೇ, ಇದನ್ನು ಫುಲ್ಲು ಬಿಡಿ ಬಿಡಿಯಾಗಿ ನೀವು ಬಿಡಿಸ್ಕೊಳ್ಳೋದಕ್ಕಿಂತ ಈ ರೀತಿ ಕಡ್ಡಿ ಸಮೇತ ಬಿಡಿಸ್ಕೊಂಡು ಈ ರೀತಿ ಬಾಕ್ಸ್ಗಳಲ್ಲಿ ಹಾಕಿಟ್ಕೊಳ್ಳೋದ್ರಿಂದ ಇದನ್ನು ಕೂಡ ಅಷ್ಟೇ 1 ಮಂತ್ ಆದ್ರೂ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಸೊ ಬ್ಲ್ಯಾಕ್ ಕೂಡ ಆಗೋದಿಲ್ಲ, ಇದರ ಫ್ರೆಶ್ನೆಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೇರ್ ಕಂಟೈನರ್ ಬಾಕ್ಸ್ಗಳಿಲ್ಲ ಅಂತಂದರೆ ಈ ರೀತಿ ಬಾಕ್ಸ್ಗಳಲ್ಲಿನೇ ನೀವು ಮೆಣಸಿನ್ಕಾಯಿ ಆಗಿರ್ಬೋದು, ಈ ರೀತಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಆದಷ್ಟು ನೀವು ವೆಜಿಟೇಬಲ್ಸ್ಗಳು ಓವರ್ ಕೂಲಾಗಿ ಒಂದೊಂದ್ಸರಿ ಜಾಸ್ತಿ ವೆಜಿಟೇಬಲ್ಸೇ ಹಾಳಾಗ್ತಾ ಇರುತ್ತೆ. ಸೊ ಅದನ್ನು ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು. ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಾಳುಗಳನ್ನು, ಹೆಸರು ಕಾಳಾಗಿರ್ಬೋದು, ಮೆಟ್ಕೆ ಕಾಳು, ಉದ್ದಿನ ಕಾಳುಗಳನ್ನು ನಾವು ತೊಗೊಂಡು ಬಂದು ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿದ ತಕ್ಷಣ ಇವು 1 ಮಂತ್ ಆದರೆ ಸಾಕು, ಇದರಲ್ಲೆಲ್ಲ ಹೋಲ್ಸ್ ಎಲ್ಲ ಕ್ರಿಯೇಟ್ ಆಗೋದು, ನುಸಿ ಸೇರ್ಕೊಳ್ಳೋದು ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗಬಾರ್ದು ಅಂತಂದರೆ ಇದರಲ್ಲಿ ನಾವು ಈ ರೀತಿ 1 ಟೇಬಲ್ ಸ್ಪೂನ್ ಅಷ್ಟು ಕುಕ್ಕಿಂಗ್ ಆಯಿಲ್ನ ನೀಟಾಗಿ ಇದಕ್ಕೆ ಅಪ್ಲೈ ಮಾಡಿ ನಂತರ ನೀವು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿಡೋದ್ರಿಂದ ಇದು ಎಷ್ಟು ದಿನ ಇಟ್ಟರು ಇದರಲ್ಲಿ ಹೋಲ್ಸ್ ಬೀಳೋದು ಅಥವಾ ನುಸಿಗಳು ಸೇರಿಕೊಂಡು ಹಾಳಾಗೋದು ಆ ರೀತಿ ಏನೂ ಆಗೋದಿಲ್ಲ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿ ಬೆಂಡೆಕಾಯಿಗಳು ಚಿಕ್ಕ ಚಿಕ್ಕದಾಗಿದ್ದರೆ ಇದನ್ನು ಒಂದೊಂದೇ ಕಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಹಿಡಿತಾ ಇರುತ್ತೆ. ಸೊ ಈ ರೀತಿ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ 1 ಕೆಜಿ ಬೆಂಡೆಕಾಯಿನ ಒಂದು ರಬ್ಬರ್ನ ಸಹಾಯದಿಂದ ನೀವು ನಿಮಿಷಗಳಲ್ಲೇ ಕಟ್ ಮಾಡ್ಕೊಳ್ಬೋದು. ಸೊ ಅದೇಗಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಮೊದಲೇದಾಗಿ ಈ ಬೆಂಡೆಕಾಯಿನ ನೀಟಾಗಿ ಒಂದ್ಸರಿ ವಾಶ್ ಮಾಡಿ ಒಂದು ಸ್ವಲ್ಪನೂ ನೀರಿನಂಶ ಇಲ್ಲಾರ ಥರ ನೀಟಾಗಿ ಇದನ್ನು ಒರೆಸ್ಕೊಂಡು ತಗೊಳ್ಳಿ. ಇಲ್ಲಾಂದರೆ ನೀರಿನಂಶ ಜಾಸ್ತಿ ಇದ್ಬಿಟ್ರೆ ಇದು ಬೇಗನೆ ಲೋಳೆ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ನೀಟಾಗಿ ಒರೆಸ್ಕೊಂಡ ನಂತರ ಇಲ್ಲಿ ವಿಡಿಯೋದಲ್ಲಿ ತೋರಿಸಿದಾಗೇ ಎಲ್ಲ ಬೆಂಡೆಕಾಯಿನ ಒಂದ್ಸರಿ ಜೋಡಿಸ್ಕೊಂಡು ಅದ್ರ ಮೇಲ್ಗಡೆ ಒಂದು ರಬ್ಬರ್ನ ಈ ರೀತಿ ಹಾಕಿ ನಂತರ ಎರಡೂ ಕಡೆ ತುದಿನೂ ಕಟ್ ಮಾಡಿಕೊಂಡು ತೆಗೆದು ಈ ರೀತಿ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ರೀತಿ ಕಟ್ ಮಾಡಿಕೊಂಡ್ರೆ ನೀವು ಕಡಿಮೆ ಸಮಯದಲ್ಲಿ ಜಾಸ್ತಿ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಒಂದೇ ಸೈಜ್ಗೆ ಎಷ್ಟು ಈಸಿಯಾಗಿ ನಾವು ನಿಮಿಷಗಳಲ್ಲಿ ಈ ಬೆಂಡೆಕಾಯಿನ ಕಟ್ ಮಾಡ್ಕೊಂಡಿವಿ ಅಂತೇಳಿ. ಈ ಒಂದು ಟ್ರಿಕ್ಸ್ ಖಂಡಿತ ಯೂಸ್ಫುಲ್ ಆಗುತ್ತೆ. ಇದು ಬೆಂಡೆಕಾಯಿ ಅಲ್ಲದೆ ಚವಳೆಕಾಯಿನೂ ಕೂಡ ಅಷ್ಟೇ ಈ ರೀತಿಯೂ ನೀವು ಟ್ರೈ ಮಾಡ್ಬೋದು. ಸೊ ಈ ಒಂದು tips ಯೂಸ್ಫುಲ್ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಿಂಬೆ ಹಣ್ಣಿನ ರಸನ ನಾವು ತೆಗೆದುಕೊಂಡ ನಂತರ ಈ ರೀತಿ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಇರುತ್ತೆ, ಅದನ್ನು ಹಾಗೇನೆ ಬಿಸಾಕ್ತಾ ಇರ್ತೀವಿ. ಸೊ ಅದನ್ನು ಬಿಸಾಕ್ತೇನೆ. ಇದರಲ್ಲಿ ಒಂದು 4 ಲವಂಗನ ಈ ರೀತಿ ಚುಚ್ಚಿ ಇಟ್ಕೊಂಡು ಇದನ್ನು ನೀವು ಎಲ್ಲೆಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ, ಕಿಚನ್ನಲ್ಲಿ ಆಗಿರ್ಬೋದು, ಸಿಂಕ್ ಹತ್ರ, ಹಾಗೇನೆ ಫ್ರಿಜ್ಗಳಲ್ಲಿ ನಾವು ಎಲ್ಲ ಬೆಣ್ಣೆ, ತುಪ್ಪ ಮತ್ತು ಯಾವುದಾದ್ರೂ ರೈಸ್ ಉಳಿದಿರೋದು ಇಟ್ಬಿಟ್ಟಿರ್ತೀವಿ, ಒಂದೊಂದು ಸರಿ ಸ್ಮೆಲ್ ಆಗ್ತಾ ಇರುತ್ತೆ. ಸೊ ಅವಾಗನೂ ಕೂಡ ನೀವು ಅದನ್ನು ವೇಸ್ಟ್ ಅಂತ ಬಿಸಾಕ್ತೇನೆ. ಇದನ್ನು ಫ್ರಿಜ್ಜಲ್ಲಿ ಈ ರೀತಿ ಇಟ್ಕೊಳ್ಳೋದ್ರಿಂದ ಫ್ರಿಜ್ಜಲ್ಲಿರುವಂಥ ಬ್ಯಾಡ್ ಸ್ಮೆಲ್ ಎಲ್ಲನೂ ಕಂಪ್ಲೀಟಾಗಿ ಅವಾಯ್ಡ್ ಆಗುತ್ತೆ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಪ್ಯಾಡ್ಸ್ಗಳನ್ನು ನಾವು ಪೀರಿಯಡ್ ಟೈಮಲ್ಲಿ ಅಲ್ಲದೇ ಹೀಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಅದು ಹೇಗಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಒಂದು ಪ್ಯಾಡನ್ನು ತೊಗೊಂಡಿದ್ದೀನಿ. ಇದ್ರ ಬ್ಯಾಕ್ ಸೈಡ್ ಈ ರೀತಿ ನಾವು ಒಂದು ಕವರ್ನ ರಿಮೂವ್ ಮಾಡಿದರೆ ಇದ್ರ ಹಿಂದ್ಗಡೆ ತುಂಬಾ ಅಂಟಿನ ಅಂಶ ಜಾಸ್ತಿನೇ ಇರುತ್ತೆ. ಸೊ ಆವಾಗ ಇದನ್ನು ಈಗಲೂ ಕೂಡ ರಿಯೂಸ್ ಮಾಡ್ಕೊಳ್ಬೋದು. ಬಾಗಿಲುಗಳಲ್ಲಿ ಈ ಒಂದು ಪ್ಯಾಡ್ಸ್ಗಳನ್ನು ಇಡೋದ್ರಿಂದ ಹೀಗೆ ರಿಯೂಸ್ ಮಾಡ್ಕೊಂಡು ನೋಡಿ. ಸೊ ನೋಡ್ತಾ ಇದ್ದೀರಲ್ವ, ಇಲ್ಲಿ ಏನಾಗ್ತಾ ಇದೆ ಅಂದರೆ ಈ ರೀತಿ ಕಬರ್ಡ್ಗಳಾಗಿರ್ಬೋದು, ಮಂಚ, ಬಾಗಿಲ ಹತ್ರ ನಾವು ಏನಾದರೂ ವಸ್ತುಗಳನ್ನ ಇಟ್ಟಾಗ ಮಕ್ಕಳು ಸಡನ್ ಆಗಿ ಬಂದ ತಕ್ಷಣ ಡೋರ್ ಓಪನ್ ಮಾಡಿಬಿಟ್ರೆ ಅದು ಹೋಗಿ ಬೇಗನೆ ಅದು ಗೋಡೆಗೆಲ್ಲ ಬಡ್ಕೊಳ್ತಾ ಇರುತ್ತೆ. ನಾವಿಲ್ಲಿ ನೋಡ್ತಾ ಇರ್ಬೋದು, ಬಾಗಿಲ ಹತ್ರ ಫ್ರಿಡ್ಜ್ ಇರೋದ್ರಿಂದ ಬಾಗಿಲು ಓಪನ್ ಮಾಡಿದ ತಕ್ಷಣ ಫ್ರಿಜ್ಗೆ ಬಡ್ಕೊಂಡು ಇಲ್ಲೆಲ್ಲ ಫ್ರಿಡ್ಜ್ ಡ್ಯಾಮೇಜ್ ಆಗಿದೆ. ಈ ರೀತಿ ಆದಾಗ ಈ ಒಂದು ಬಾಗಿಲು ಹತ್ತುವಂಥ ಪ್ಲೇಸಲ್ಲಿ ಈ ವಿಸ್ಪರ್ ಪ್ಯಾಡ್ಗಳನ್ನು ಈ ರೀತಿ ನೀವು ಅಂಟಿಸ್ಕೊಳ್ಬೇಕು. ಈ ರೀತಿ ಅಂಟಿಸ್ಕೊಳ್ಳೋದ್ರಿಂದ ಬಾಗಿಲು ಬಂದು ಫ್ರಿಜ್ಗೆ ಬಡಿಯೋದ್ರಿಂದ ಡ್ಯಾಮೇಜ್ ಆಗ್ತಾ ಇರುತ್ತೆ. ಹಾಗೇನೆ ಮಂಚ ಏನಾದರೂ ಹಾಕಿರ್ತೀರ, ಅದನ್ನು ಕೂಡ ಸಡನ್ ಆಗಿ ಟಚ್ ಆಗಿ ಗೋಡೆಗೆ ಬಡ್ದು ಗೋಡೆ ಕಲರ್ ಎಲ್ಲನೂ ಹೋಗ್ತಾ ಇರುತ್ತೆ. ಸೊ ಅಂತಲ್ಲಿ ನೀವು ಸಂಧಿಗಳಲ್ಲಿ ಈ ಒಂದು ವಿಸ್ಪರ್ ಪ್ಯಾಡ್ನ ಈ ರೀತಿ ಅಂಟಿಸ್ಕೊಳ್ಳೋದ್ರಿಂದ ಆ ಒಂದು ಪ್ರಾಬ್ಲಮಿಂದ ಅವಾಯ್ಡ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ನೀಟಾಗಿ ಅಂಟ್ಕೊಂಡಿದೆ ಅಂತೇಳಿ. ಸೊ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೋಡ್ತಾ ಇದ್ದೀರಲ್ವ, ಈ ಬಾಗಿಲು ಬಂದು ಈ ಫ್ರಿಜ್ಗೆ ಇವಾಗ ಹತ್ತಾ ಇಲ್ಲ, ಡ್ಯಾಮೇಜ್ ಕೂಡ ಆಗ್ತಾ ಇಲ್ಲ. ಈ ಒಂದು ಪ್ಯಾಡ್ಸ್ಗಳನ್ನು ಈಗಲೂ ಕೂಡ ಇನ್ನೊಂದ್ಸರಿ ನೀವು ಯೂಸ್ ಮಾಡ್ಕೊಂಡು ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದರಲ್ಲಿ ನಿಮ್ಗೆ ಯಾವ tips ಇಷ್ಟ ಆಯ್ತು ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ಯಾವ ರೀತಿ tips ಬೇಕಂತಲೂ ಕೂಡ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ, ಓಕೆ? ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.